Hello guys, welcome back to my YouTube channel. ಇಲ್ಲಿ ಒಂದು ಹೂವಾಗಿದೆ ಅಲ್ವಾ, ನೀವು ಅಬ್ಬಾ ನೋಡ್ತಾ ಇದ್ದೀರಲ್ವಾ, ಇಲ್ಲೊಂದು ಹೂವಾಗಿದೆ. ಸೇಮ್ ಅದೇ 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 ಜಾತಿದು ಇದು, ಇದೆರಡು ಒಂದೇ ಜಾತಿ. ಏನಂತಂದರೆ ಇದು ಗಿಡ ಒಂದೇ ಆಯಿತಾ, ಗಿಡ ಒಂದೇ, ಬಟ್ ಇಲ್ಲಿ ಇಲ್ಲಿ ನೋಡಿ, ಇದ್ರ ಬೇರು ನೋಡಿ, ಇದು ಗಿಡ ಒಂದೇ, ಬಟ್ ಅದರಲ್ಲಿ ಎರಡು ಕಲರ್ ಹೂವಾಗುತ್ತೆ. ಆ್ಯಂಡ್ ನಮ್ಮದು ದಾಸವಾಳ ಅಲ್ಲಿ ವೈಟ್ ಕಲರ್ ದಾಸವಾಳ ಕಾಣಿಸ್ತಿದೆಯಲ್ವಾ, ಇದರಲ್ಲೂ ಅಷ್ಟೇ ವೈಟ್ ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಪಿಂಕ್ ಆಗುತ್ತೆ. ಅಂದರೆ ಅದು ಯಾವಾಗಲೂ ಕೂಡ ಆಗಲ್ಲ, ಒಂದು ಕೆಲವೊಂದು ಟೈಮ್ ಆಗುತ್ತೆ. ನಾನು ಮುಂದೆ ಮುಂದಿನ ಸಾರಿ ಆಗುವಾಗ ನಾನು ತೋರಿಸ್ತೀನಿ ಆಯಿತಾ. ಆ ಥರ ನನಗೆ ವಿಚಿತ್ರ ಅನಿಸುತ್ತೆ ಒಂದೊಂದು ಸಲ. ನೋಡಿ, ತಲೆಗೆಲ್ಲ ಫ್ಲ್ಯಾಕ್ಸೀಡ್ ಜೆಲ್ ಹಾಕಿದ್ದೀನಿ ಎಲ್ಲ, ಅದಾದ್ಮೇಲೆ ಇಲ್ಲೆಲ್ಲ ಬಂದ್ಬಿಡುತ್ತೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ. ಸೊ ಹಾಗಾಗಿ ಇಲ್ಲಿ ನಾನು ಆಲೋವೆರಾ ಗಿಡ ಇಟ್ಟಿದ್ದೆ, ಎಲ್ಲೋಗಿದೆ ಅಂತ ಗೊತ್ತಿಲ್ಲ. ಒಂದು ನಿಮಿಷ, ಇಲ್ಲಿದೆ ನೋಡಿ, ಇಲ್ಲಿ ಇಲ್ಲಿದೆ. ಅದಕ್ಕೆಲ್ಲ ನೀರು ಸೇರ್ಕೊಂಡಿದೆ. ಇದಕ್ಕೆ ಜಾಸ್ತಿ ನೀರು ಬರಬಾರ್ದು, ಅಂದರೆ ಜಾಸ್ತಿ ನೀರು ಹಾಕ್ಬಾರ್ದು ಇದಕ್ಕೆ, ಸತ್ತೋಗ್ಬಿಡುತ್ತೆ ಆಮೇಲೆ ಅದು. ಏನೋ ಹಂಗೆ ಹಂಗೆ ಬೆಳೆಸ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಇದು ಇದು ಈ ಆಲೋವೆರಾ ಗಿಡ ಇದೆಯಲ್ವಾ, ಸೊ ಇದು ತಗೊಂಬಂದು ನಟ್ಟೆ ಸುಮಾರು ಟೈಮ್ ಆಗಿದೆ, ಬರ್ತಾನೆ ಇರಲಿಲ್ಲ. ಇವಾಗ ಮಳೆ ಬಿದ್ದಿದೆ ಅಲ್ವಾ, ಸೊ ಇವಾಗ ಬರ್ತಿದೆ ಸ್ವಲ್ಪ ಸ್ವಲ್ಪ. ಆ್ಯಂಡ್ ನನ್ನ ಒಂದು ಹೂವಿನ ಗಿಡ ಕೂಡ ಇದೆ. ಹೂವಿನ ನಂದು ನಂದು ನಟ್ಟಿದ್ದೀನಿ ತಗೊಂಡು ಬಂದು, ಅದು ಏನಾಗಿದೆ ಅಂತ ಮಾತ್ರ ನನಗೆ ಗೊತ್ತಿಲ್ಲ, ನಾನು ನೋಡೋಕ್ಕೆ ಹೋಗಿಲ್ಲ. ನೋಡಿದ್ದೆ ಈ ಮುಂಚೆ ಕೂಡ. ನೋಡಿ ಇಲ್ಲಿ ಇದು ಇದು ಸತ್ತೇ ಹೋಗಿದೆ ಅಂತ. ಇದೇ ಗಿಡ ಇದು ಕೂಡ, ಇದು ಬರ್ತಾ ಇದೆ, ಈ ಗಿಡ ಸ್ವಲ್ಪ ಬರ್ತಾ ಇದೆ ನೋಡಿ. ಈ ಗಿಡ ಸತ್ತೇ ಹೋಗ್ಬಿಟ್ಟಿದೆ. ಆ್ಯಂಡ್ ಇವಾಗ ಬಿಸಿಲು, ಸಾರಿ ಬಿಸಿಲು ಅಂತೀನಿ, ಮಳೆ ಎಲ್ಲ ಬಂದ್ಬಿಟ್ಟಿದೆ. ಮಳೆ ಎಲ್ಲ ಬಂದು ನೋಡಿ ಫುಲ್ ಗ್ರೀನಾಗಿ ಕಾಣಿಸ್ತಿದೆ, ತುಂಬ ಗ್ರೀನರಿಯಾಗಿ ಕಾಣಿಸ್ತಿದೆಯಲ್ವ, ಸ್ವಲ್ಪ ಚೆನ್ನಾಗಿ ಅನ್ನಿಸ್ತಿದೆ. ಅಂದರೆ ವಾತಾವರಣ ಸ್ವಲ್ಪ ಚೆನ್ನಾಗಿ ಅನ್ ಅನ್ನಿಸ್ತಿದೆ. ಒಂದು ಗಾಡಿ ಕೂಡ ಹೋಗ್ತಾ ಇಲ್ಲ ಇಲ್ಲಿ. ಅಲ್ಲೊಂದು ದನ ಮಲಗಿದೆ ಅಷ್ಟೆ. ಮತ್ತು ಮೊನ್ನೆ ಮಳೆ ಬಂದಿತ್ತು, ಮಳೆ ಮತ್ತು ಗಾಳಿ ಬಂದಿತ್ತು. ಅದರಲ್ಲಿ ಈ ಒಂದು ನೋಡಿ ಇಲ್ಲಿದೆಯಲ್ವಾ, ಸೊ ಇದು ಕಟ್ಟಾಗಿ ರೋಡಲ್ಲಿತ್ತು, ರೋಡಿಗೆ ಬಿದ್ದಿತ್ತು. ಮತ್ತೆಲ್ಲ ತೆಗೆದು ಕಟ್ಟಿಗೆ ಎಲ್ಲ ಬಿ ಜಿ ಎಸ್ಗೆ ಹೋಯ್ತು, ಬಿ ಜಿ ಎಸ್ ಕಾಲೇಜ್ ಇದೆ ಅಲ್ವಾ, ಅವ್ರು ತಗೊಂಡೋದ್ರು. ಮತ್ತೆಲ್ಲ ಸೊಪ್ಪೆಲ್ಲ ಇಲ್ಲಿದ್ದು, ದನ ಎಲ್ಲ ಯಾರು ಸಾಕ್ತಾರಲ್ವ ಅವ್ರು ತಗೊಂಡೋಗಿದ್ದಾರೆ ಅಷ್ಟೆ. ಅಷ್ಟೇ ಗೈಸ್, ಇವಾಗ ಹೋಗೋಣ ಮೇನ್ ರೋಡೆಲ್ಲ ನೋಡಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ನಮ್ಮ ಮನೇಲಿ ಪುಟಾಣಿ ಅನಾನಸ್ ಆಗಿದೆ. ಅನಾನಸ್ ಕಾಣ್ತಿದ್ಯಾ? ಫೋಕಸ್ ಆಗ್ತಿಲ್ಲ ಅಲ್ವಾ? ಹಾಂ ನೋಡಿ, ಇವಾಗ ಇದು ಚಿಕ್ಕದಾಗಿದೆ. ಇಲ್ಲಿಗೆ ಬಂದರೆ ಸಾಕು, ಮೇಲಿಂದೆಲ್ಲ ಇರೋ ಬರೋ ನೀರೆಲ್ಲ ನನ್ನ ತಲೆ ಮೇಲೆ ಬೀಳ್ತಿದೆ. ಇವಾಗಲೇ ನಾನು ಸ್ನಾನ ಮಾಡಿಬಿಡ್ತೀನಿ ಅನಿಸುತ್ತೆ, ಆ ಥರ ಅನಿಸ್ತಿದೆ. ಈ ಫ್ಲ್ಯಾಕ್ಸೀಡ್ ಜೆಲ್ಲೆಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ಇದೆಲ್ಲ ಇಲ್ಲೆಲ್ಲ ಬಂದ್ಬಿಡುತ್ತೆ. ಆಮೇಲೆ ಇಲ್ಲಿ ಇಲ್ಲಿ ಇಲ್ಲೆಲ್ಲ ಅರ್ಧ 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 ಬಂದ್ಬಿಡುತ್ತೆ. ಈ ಥರ ಈ ಹೂವು, ಈ ಹೂವಿಂದು ಮರ ಆಯಿತಾ ಇದು. ಇದನ್ನು ಏನಂತಂದರೆ, ಈ ಮರ ಇದೆಯಲ್ವ, ಸೊ ಇದನ್ನು ಕಡಿಬಾರ್ದು ಅಂತಾರೆ. ಆ್ಯಕ್ಚುಲಿ ನಾವು ಕಡಿ ಕಡಿಯೋದ್ರಲ್ಲಿ ಇದ್ವಿ ನಾವು, ಮತ್ತು ಯಾರೋ ಹೇಳಿದ್ರು ಇದನ್ನೆಲ್ಲ ಕಡಿಬಾರ್ದು, ಇದೆಲ್ಲರ ಮನೇಲೂ ಕೂಡ ಬರಲ್ಲ ಹಾಗೆ ಹೀಗೆ ಅಂತ. ಸೊ ಹಾಗಾಗಿ ನಾವು ಕಡಿದೆ ಸುಮ್ಮನೆ ಬಿಟ್ಟಿದ್ದೀವಿ ಅಷ್ಟೇ. ಮತ್ತು ಇಲ್ಲೆಲ್ಲ ಈ ಗೇಟ್, ಈ ಈ ರೋಡೆಲ್ಲ ಸರಿ ಮಾಡಿಸ್ಬೇಕು ನಾವು. ಸರಿ ಮಾಡಿಸುವಾಗ ಇದು ಹೋಗುತ್ತೋ ಏನೋ ನನಗೆ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ ಹೇಳಿ ಹೋಗೋಣ. ಸೊ ನನ್ನ ಮನೆಯಲ್ಲಿ ಯಾರು ಕೂಡ, ಆ ತಂಗಿ ಇದ್ದಾಳೆ, ತಂಗಿ ಅವಳು ಏನು ಮಾಡ್ತಿದ್ದಾಳೆ ಅಂತಂದರೆ ಟಿ ವಿ ನೋಡ್ತಾ ಕೂತ್ಕೊಂಡಿರ್ತಾಳೆ. ನೋಡ್ಬೇಕಾದ್ರೆ ತೋರಿಸ್ತೀನಿ ನೋಡಿ, ಬರೀ ಟಿ ವಿ ನೋಡ್ತಿರ್ತಾಳೆ. ಸಂಜೆ ಆದರೆ ಸಾಕು ಮ್ಯಾಚ್ ನೋಡ್ತಿರ್ತಾಳೆ. ಇವಾಗ ತಲೆಗೆಲ್ಲ ಸ್ನಾನ ಮಾಡಿ ಸ್ವಲ್ಪ ನನಗೆ ಕೆಲಸ ಇದೆ, ಸ್ವಲ್ಪ ಪಾತ್ರೆ ಇದೆ, ಅದನ್ನೆಲ್ಲ ತೊಳೆದ್ಬಿಟ್ಟು ನಾನು ಆ್ಯಂಡ್ ನಾಳೆ ಎಕ್ಸಾಮ್ ಇದೆ ನನಗೆ. ಸೊ ಓದಕ್ಕೆ ಕೂರ್ಬೇಕು ನಾನು. ಎಕ್ಸಾಮ್ ಎಲ್ಲ ನಾಳೆ ಎಕ್ಸಾಮ್ ಇದೆ ಅಲ್ವಾ, ಸೊ ನನ್ನ ಕ್ಲಾಸ್ ಅವ್ರನ್ನೆಲ್ಲ ಮೀಟ್ ಮಾಡಿಸ್ತೀನಿ ನಿಮಗೆ. ಸೊ ನನ್ನ ಕ್ಲಾಸ್ ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಇಲ್ಲಿ ನೋಡಿ, ನಾವು ಓದ್ತಾ ಇದ್ದೀವಿ, ನಮಗೆ ಮಾತ್ರ ಯಾವ್ದು ಏನು ಕೊಡ್ತಾರೆ ಅಂತ. ಅಂಕಿತಾ, ಹೇಗೆ ಅನ್ನಿಸ್ತಿದೆ ಎಕ್ಸಾಮ್? ಹ್ಮ್ ಕಲ್ತಿದ್ಯಾ? ಮೊಬೈಲ್ ಓದ್ತಾ ಕುತ್ಕೊಂಡು ಇವಳಂತೂ ಸುಮ್ಮನೆ ಕುತ್ಕೊಂಡಿದ್ದಾಳೆ ಗೈಸ್, ಏನಿಲ್ಲ, ಒಂದು ಪೆನ್ ಇಟ್ಕೊಂಡು ರೆಡಿ ಆಗಿಬಿಟ್ಟಿದ್ದಾಳೆ ಎಕ್ಸಾಮ್ ಬರೆಯೋಕ್ಕೆ. ಇವಳಷ್ಟು ಒಂದೇ ಒಂದು ಬುಕ್ಸ್ ಇಲ್ಲಿಲ್ಲ ನಿಮಗೆ. ನೋಡಿ, ರೀಲ್ಸ್ ರೀಲ್ಸ್ ಬೇರೆ ನೋಡ್ತಾ ಕುತ್ಕೊಂಡಿದ್ದಾಳೆ. ಎಸ್, ಎಕ್ಸಾಮ್ ಎಲ್ಲ ಮುಗಿಸಿ ಇವಾಗಷ್ಟೇ ಮನೆಗೆ ಬಂದಿ ಬಂದಿದ್ದೀನಿ. ಸೊ ಇಷ್ಟೇ, ಇದೊಂದು ಚಿಕ್ಕ ವಿಡಿಯೋ ಆಗಿದೆ. ಸೊ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.